ಶಿಡ್ಲಘಟ್ಟದಲ್ಲಿ ಜಿಕಾ ವೈರಸ್ ಪತ್ತೆ. ದಿಬ್ಬೂರಹಳ್ಳಿ ಹೋಬಳಿಯ ತಲಕಾಯಲಬೆಟ್ಟ ವ್ಯಾಪ್ತಿಯಲ್ಲಿ ಪತ್ತೆ. ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನ ದಿಬ್ಬೂರಹಳ್ಳಿ ಹೋಬಳಿಯ ತಲಕಾಯಲಬೆಟ್ಟ ವ್ಯಾಪ್ತಿಯಲ್ಲಿ ಜಿಕಾ ವೈರಸ್ ಪತ್ತೆಯಾಗಿದೆ. ಇತ್ತೀಚೆಗೆ ಕೇರಳದಲ್ಲಿ ಕಾಣಿಸಿಕೊಂಡಿದ್ದ ಈ ವೈರಸ್ ಈಗ ಆಂಧ್ರದ ಗಡಿಯಲ್ಲಿರುವ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕಾಣಿಸಿಕೊಂಡಿರುವುದು ಜನರಲ್ಲಿ ತೀವ್ರ ಆತಂಕ ಉಂಟುಮಾಡಿದೆ. ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಸೊಳ್ಳೆಗಳನ್ನು ಹಿಡಿದು ಪರೀಕ್ಷೆಗೆ ಒಳಪಡಿಸಿದಾಗ ಜಿಕಾ ವೈರಸ್ ಪತ್ತೆಯಾಗಿದೆ. ಅದೃಷ್ಟವಶಾತ್ ಜನರಿಗೆ ಹರಡಿಲ್ಲ ಎಂದು ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ಎಸ್ಎಸ್ ಮಹೇಶ್ ಕುಮಾರ್ ಸ್ಪಷ್ಟಪಡಿಸಿದರು. ಸದ್ಯ ಜಿಕಾ ವೈರಸ್ ಕಂಡುಬಂದಿರುವ ತಲಕಾಯಲಬೆಟ್ಟ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಆರೋಗ್ಯ ಇಲಾಖೆ ತಂಡ ಬೀಡು ಬಿಟ್ಟು ಮನೆ ಮನೆ ಸಮೀಕ್ಷೆ, ರಕ್ತ ಸಂಗ್ರಹ ಜೊತೆಗೆ ವೈರಸ್ ಹರಡದಂತೆ ಕೈಗೊಳ್ಳಬೇಕಾದ ಕ್ರಮಗಳ ಬಗ್ಗೆ ಜಾಗೃತಿ ಮೂಡಿಸುತ್ತಿದ್ದಾರೆ.
ಕಾರ್ಯಕರ್ತರು ಸಭೆ ಮಾಡಿ, ತುರ್ತು ಸಭೆಯನ್ನು ಮಾಡಿ, ಗ್ರಾಮದಲ್ಲಿ ಆ ಸರೌಂಡಿಂಗ್ 5 ಕಿಲೋಮೀಟ್ರ್ ಬರ್ತಕ್ಕಂಥ ನಾಲ್ಕು ಹಳ್ಳಿ ಒಳಪಡುತ್ತೆ. ನಾಲ್ಕು ಹಳ್ಳಿಲಿ ಪ್ರತಿನಿತ್ಯ ಸರ್ವೆ ಮಾಡ್ತಾ ಇದ್ದೀವಿ. ಸುಮಾರು 30 ಜನ ಗರ್ಭಿಣಿಯರು ಸಿಕ್ಕಿದ್ದಾರೆ ಮತ್ತು ಜ್ವರ ಪ್ರಕರಣಗಳು 7. ಸೊ 37 ಜನದ್ದು ರಕ್ತದ ಮಾದರಿ ತಗೊಂಡು ನಾವು ಬೆಂಗಳೂರಿಗೆ NIV ಕಳಿಸಿದ್ದೀವಿ. ಅದು ವರದಿ ಬರೋದಕ್ಕೆ ಕಾಯ್ತಾ ಇದ್ದೀವಿ. ಸೊ ಅವತ್ತಿನ ದಿನ ಸಾರ್ವಜನಿಕರಿಗೆ ಮಾಹಿತಿ ಕೊಡ್ತಾ ಇರೋದೇನಪ್ಪ ಅಂದರೆ, ಯಾರೇ ಜ್ವರ ಬಂದರು, 3 ದಿನದ ಮೇಲ್ಪಟ್ಟು ಜ್ವರ ಇತ್ತು ಅಂದರೆ ಅವರು ಆಸ್ಪತ್ರೆಗೆ ಬಂದು ಪರೀಕ್ಷೆಗೆ ಒಳಪಡಿಸ್ತಕ್ಕಂಥದ್ದು. ಜೀಕಾ ವೈರಸ್ ಸಂಬಂಧಪಟ್ಟಂಗೆ ಸೂಕ್ತವಾದಂಥ ನಿರ್ದಿಷ್ಟವಾದ ಯಾವುದೇ ಔಷಧಿ ಇರೋದಿಲ್ಲ. ಆದರೆ ಮಾಮೂಲಿ ಡೆಂಗು ಜ್ವರ ಬರ್ತಕ್ಕಂಥ ಸಿಮ್ಟಮ್ಸ್, ಜ್ವರ ಬರ್ತಕ್ಕಂಥದ್ದು, ಕಣ್ಣು ಕೆಂಪಾಗ್ತಕ್ಕಂಥದ್ದು, ಮೈಕೈ ನೋವು ಬರ್ತಕ್ಕಂಥದ್ದು, ಈ ಸಿಮ್ಟಮ್ಸ್ ಇರ್ತದೆ. ಬಟ್ ಮಾರ್ಟಾಲಿಟಿ ರೇಟ್, ಮರಣ ಪ್ರಮಾಣ ಥರ ತುಂಬ ಕಡಿಮೆ ಇದೆ. ಆದರೆ ಗರ್ಭಿಣಿಯರಲ್ಲಿ ಏನಾದ್ರು ಜೀಕಾ ವೈರಸ್ ಅಟ್ಯಾಕ್ ಆಗ್ತಾ ಅಂದರೆ ಮಗುವಿನ ಮೆದುಳುದು ನರದ ದೌರ್ಬಲ್ಯ ಉಂಟಾಗಿ ಮಗುವಿಗೆ ಮೈಕ್ರೋಸೆಫಲಿ ಆಗ್ತಕ್ಕಂಥದ್ದು ಸಂಭವ ಇರ್ತದೆ. ಆದ್ದರಿಂದ ಗರ್ಭಿಣಿಯರಿಗೆ ನಾವು ಹೆಚ್ಚಿನ ಆರೈಕೆ ಕೊಡ್ತಕ್ಕಂಥದ್ದು, ಹಗಲೊತ್ತೇನಾರ ಗರ್ಭಿಣಿಯರು ಮಲಿಕೊಂಡಾಗ ಸೊಳ್ಳೆ ಪರದೆ ಉಪಯೋಗಿಸ್ತಕ್ಕಂಥದ್ದು, ಮನೆ ಸುತ್ತಮುತ್ತ ಸ್ವಚ್ಛತೆ ಕಾಪಾಡ್ಕೊಂಡು ಸೊಳ್ಳೆಗಳ ಉತ್ಪತ್ತಿ ತಾಣಗಳ ನಾಶ ಮಾಡಿ ಯಾವುದೇ ಸೊಳ್ಳೆಗಳು ಮನೆ ಅಕ್ಕಪಕ್ಕ ಉತ್ಪತ್ತಿ ಆಗದಂಗೆ ಕ್ರಮವಹಿಸ್ತಕ್ಕಂಥದ್ರ ಬಗ್ಗೆ ನಾವು ಜಾಗೃತಿಯನ್ನು ಮೂಡಿಸ್ತಾ ಇದ್ದೀವಿ.